ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಹಿಂದಿನ ವಿಡಿಯೋ ನೀವು ನೋಡೇ ಇರ್ತೀರ. ನಾನು ಇಲ್ಲಿ ಸ್ಟಾಪ್ ಮಾಡಿದ್ದೆ ಎರಡನೇ ಗೇಟಿಗೆ. ಹಾಗೆ ಮುಂದೆ ಬರ್ತಾ ನಿಮಗೆ ಬಸವಣ್ಣನ ಗುಡಿ ಸಿಗುತ್ತೆ. ಇಲ್ಲಿಂದ ವ್ಯೂ ನೋಡೋದಾದರೆ ತುಂಬ ಚೆನ್ನಾಗಿದೆ. ಇದಕ್ಕಿಂತ ಹೈಟಿಂದ ಚೆನ್ನಾಗೈತೆ ನೋಡಿ ಈ ಬೆಟ್ಟ. ಈ ಬೆಟ್ಟದಕ್ಕಿಂತ ನಾವು ಹೈಟಲ್ಲಿದ್ದೀವಿ. ನಾನು ಕೆಳಗಡೆ ಇದ್ದಾಗ ಈ ಬೆಟ್ಟನ ನಿಮಗೆ ತೋರಿಸಿದ್ದೆ. ಹಾಗೆ ಇಲ್ಲಿಗೆ ಬಂದರೆ ಬಸವಣ್ಣನ ಹತ್ರ, ಬಸವಣ್ಣನ ಮುಂದೆ ಒಂದು ನಾಗದೇವರಿಂದು ಒಂದು ಕೆತ್ತನೆ ಇದೆ. ಆ ಕೆತ್ತನೆ ನಾನು ನಿಮಗೆ ತೋರಿಸ್ತೀನಿ, ನೋಡ್ಕೊಂಡು ಕಾಲಿಡಿ, ಅದಕ್ಕೆ ತುಣಿಯೋದಕ್ಕೆ ಹೋಗಬೇಡಿ. ನೋಡಿ ತೋರಿಸ್ತೀನಿ, ಇದೇ ಅದು.
ನೋಡಿ, ಇದು ಫುಲ್ ಕಲ್ಲಿಂದು.
ಆಯಿತು, ಆಮೇಲೆ
ಆವಾಗಿನ
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಕಾಲದಲ್ಲೇ ಆಗಿದ್ದಿದ್ದು. ಇಲ್ಲಿ ನಾನು ಮಾತಾಡೋದು ನಿಮಗೆ ಎಕೋ ಕೇಳಿಸ್ತಾ ಇದೆ, ಡಬಲ್ ಡಬಲ್ ಸೌಂಡಲ್ಲಿ ಕೇಳಿಸ್ತಾ ಇದೆ. ಡೈಲಿ ಈ ದೇವರಿಂದು ಪೂಜೆ ಆಗುತ್ತೆ. ಇಲ್ಲಿ ಪೂಜಾರಿ ಇದ್ದಾರೆ, ಅವ್ರು ಬಂದು ಪೂಜೆ ಮಾಡ್ತಾರೆ.
ಯಾವ ಇವು ಇವೆಲ್ಲ ಇರ್ತಾವೆ, ಬಿಡೋದಿಲ್ಲ ಅಂತವೆ.
ಆಚೆಯಿಂದ ಟೂರಿಸ್ಟ್ಗಳು ಯಾರಾದರೂ ಬಂದರೆ ಸೈಡಲ್ಲಿ ನಿಂತ್ಕೊಂಡು ಫೋಟೋ ಹೊಡೆಯೋದು ಅವೆಲ್ಲ ಮಾಡಬೇಡಿ. ಯಾಕೆಂದರೆ ಹುಷಾರಾಗಿರಿ, ಇಲ್ಲಿ ಜಾಗ ಸರಿ ಇಲ್ಲ, ಆಮೇಲೆ ಏನಾಗುತ್ತೆ ನಿಮಗೆ ಗೊತ್ತಿದೆ. ಹಾಗೆ ನಾವು ಈ ಪ್ರಕೃತಿನ ವಿಸ್ಮಯವನ್ನು ನೋಡ್ತಾ ಹಾಗೆ ಮುಂದೆ ಹೋಗೋಣ ಬನ್ನಿ. ಟೂರಿಸ್ಟ್ಗಳು ಬರ್ತಾ ನೀವು ತರುವ ವಾಟರ್ ಬಾಟಲು, ಪ್ಲಾಸ್ಟಿಕ್ ಐಟಮ್ಮು ಏನೇ ಇದ್ರೂ ಈ ಬೆಟ್ಟದ ಮೇಲೆ ಅಂತಲ್ಲ, ನೀವು ಎಲ್ಲೇ ಹೋದರೂ ಅಲ್ಲಲ್ಲಿ ಬಿಸಾಕಬೇಡಿ. ನೋಡಿ, ಇದೇ ದೇವಸ್ಥಾನ. ಕೆಳಗಡೆಯಿಂದ ನಾನು ನಿಮಗೆ ತೋರಿಸಿದ್ನಲ್ಲ, ಅದೇ ಈ ದೇವಸ್ಥಾನ, ಪಾರ್ವತಮ್ಮನ ದೇವಸ್ಥಾನ ಇದು. ಇಲ್ಲಿಂದ ನೋಡಿ ವ್ಯೂ ಹಿಂಗಿದೆ ಅಂತ ಈ ತುದಿಯಿಂದ. ಮತ್ತು ನೀವು ಪ್ಲಾಸ್ಟಿಕ್ ಐಟಮ್ ಏನಾದರೂ ತಂದರೆ ಅದನ್ನು ನೀವು ಮತ್ತೆ ರಿಟರ್ನ್ ತಗೊಂಡೋಗಿ ಡಸ್ಟ್ಬಿನ್ ಎಲ್ಲಿದೆ ಅಲ್ಲಿ ಬಿಸಾಕಿ, ಇಲ್ಲೆಲ್ಲ ಬಂದು ಬಿಸಾಕಬೇಡಿ. ಮತ್ತು ಕುಡಿಯೋರಿಗೂ ಹೇಳೋದಷ್ಟೇ, ನೀವು ಡ್ರಿಂಕ್ ಮಾಡಿ ಬಾಟ್ಲಿಗಳು ಒಡೆದಾಕೋದು ಅವೆಲ್ಲ ಮಾಡೋಕ್ಕೋಗಬೇಡಿ ದೇವಸ್ಥಾನದ ಹತ್ರ. ನೀವೆಷ್ಟು ಸ್ವಚ್ಛವಾಗಿಡ್ತೀರ ಅಷ್ಟು ಬೆಲೆ ಇರುತ್ತೆ. ಮತ್ತು ಇಲ್ಲಿ ಯಾವ ರೀತಿ ಕಚಡ ಕೆಲಸಗಳು ನಡೆಸ್ತಾರೆ, ಈ ಕಾಲೇಜ್ ಹೋಗೋ ಹುಡುಗರು ಮತ್ತು ಡ್ರಿಂಕ್ ಮಾಡೋ ಹುಡುಗರು ಇವರೆಲ್ಲ ಯಾವ ರೀತಿ ಮಾಡ್ತಾರೆ ಅನ್ನೋದು ಇಲ್ಲಿನ ಪೂಜಾರಿನೇ ಬಾಯಾರೆ ಹೇಳ್ತಾರೆ, ನೀವೇ ಕೇಳಿಸ್ಕೊಳ್ಳಿ.
ಎಲ್ಲ ಕೆಟ್ಟ ಕೆಲಸಗಳೆಲ್ಲ ಮಾಡಿದ್ದಾರೆ. ಹಾಂ, ಮಾಡಿದ್ದಾರೆ. ಅದಕ್ಕಾಗಿ ಬೀಗ ಹಾಕ್ತಿದ್ದು, ಆಮೇಲೆ ಬೀಗ ಎಲ್ಲ ಹೊಡೆದ್ರು. ಅದಕ್ಕೆ ತಾಯಿನೇ ನೋಡ್ಕೊಳ್ಳಿ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ವಿ ಅಲ್ಲಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ?
ಥು, ನಿನ್ ಜನ್ಮಕ್ಕೆ ಹೋಗು.
ಈ ಡೋರ್ಗಳಿಗೆ ಬೀಗನೇ ಹಾಕ್ತಾ ಇರಲಿಲ್ಲ. ಆಮೇಲೆ ಈ ಲವರ್ಸ್ಗಳು ಅವರು ಇವರು ಇಲ್ಲೆಲ್ಲ ಬಂದು ಕೆಟ್ಟದನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಬೀಗ ಹಾಕ್ತಿದ್ದಾರೆ. ಸ್ವಾಮಿಗಳು ಹೇಳ್ತಿರೋದೇನೆಂದರೆ,
ಅವ್ರು ಹೇಳೋದೇನೆಂದರೆ, ಕೆಟ್ಟದ್ದು ಮಾಡಿದವರಿಗೆ ಆ ದೇವಿನೇ ನೋಡ್ಕೊಳ್ತಾಳೆ ಅಂತ. ಮತ್ತು ಇಲ್ಲಿದು ಹರಕೆ ಡಬ್ಬಿ ಇದೆಲ್ಲ ಒಡೆದಾಕಿ ದುಡ್ಡೆಲ್ಲ ತಗೊಂಡೋಗಿ ಇದೆಲ್ಲ ಮಾಡಿದ್ದಾರೆ. ಹಾಗಾದಮೇಲೆ ಇಲ್ಲಿ ಗೇಟ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದು ಇಲ್ಲಿ ಊರಿನ ಜನನೋ ಇಲ್ಲ ಬರೋ ಟೂರಿಸ್ಟ್ಗಳು ಗೊತ್ತಿಲ್ಲ. ಹಾಗೆಲ್ಲ ಮಾಡೋಕ್ಕೋಗ್ಬೇಡಿ. ಇರೋ ಗಂಟ ಒಳ್ಳೇದು ಮಾಡಿ, ಕೆಟ್ಟದಂತೂ ಮಾಡೋಕ್ಕೋಗ್ಬೇಡಿ. ಹೋಗುವಾಗ ನೀವು ಒಳ್ಳೇದು ಮಾಡಿದ್ದನ್ನು ದೇವ್ರ ಹತ್ರ ಒಪ್ಸೋಕ್ಕೆ ತಗೊಂಡೋಗ್ತೀರ. ನೀವು ಕರ್ಮಗಳು ಮಾಡಿದ್ದು ಇಲ್ಲೇ ಅನುಭವಿಸ್ತೀರ. ಹಾಗಾಗಿ ದೇವ್ರ ದರ್ಶನ ನೋಡಿ. ಸೊ ಫ್ರೆಂಡ್ಸ್, ಅಂತೂ ನಾನು ನಿಮಗೆ ಪಾರ್ವತಮ್ಮನ ದರ್ಶನ ಮಾಡಿಸ್ದೆ, ಪಾರ್ವತಮ್ಮನ ಬೆಟ್ಟನೂ ತೋರಿಸ್ದೆ, ದೇವಿ ದರ್ಶನನೂ ಮಾಡಿಸ್ದೆ. ಈಗ ನಾನು ನಿಮಗೆ ತೋರಿಸ್ಬೇಕಾಗಿರೋದು ಕೆಳಗಡೆ ಇರೋ ಒಂದು ಗುಹೆ. ಅಲ್ಲಿ ಒಂದು ದೇವಸ್ಥಾನ ಇದೆ, ಕೆಂಚಮ್ಮನ ದೇವಸ್ಥಾನ. ಮೂಲ ಜಾಗ ಅಂತ ಹೇಳ್ತಾರೆ ಅಲ್ಲಿದು, ಇಲ್ಲೇ ಮೂಲ ಜಾಗ ಅಂತ. ನೋಡಿ ಸ್ನೇಹಿತರೆ, ಬಾಲ್ಯದ ನೆನಪು ಇದು. ಇದಿದೆಯಾ ಇಲ್ವಾ ಅಂತ ನೋಡೋಣ ಅಂತ ಬಂದೆ. ಇದು ಇನ್ನೂ ಇದೆ. ನಾವು ಚಿಕ್ಕವರಾಗಿದ್ದಾಗ ಇಲ್ಲಿ ಜಾರ್ತಾ ಇದ್ವಿ, ಒಂದು ಜಾರಬಂಡಿ ಮಾಡಿದ್ವಿ, ಜಾರ್ತಾ ಇದ್ವಿ. ನೋಡಿ ಜಾರ್ತಾ ಇದೆ. ನಾನು ಇನ್ನೊಂದು ಸರಿ ಜಾರ್ಬಿಟ್ಟು ನಿಮಗೆ ಅದನ್ನ ತೋರಿಸ್ತೀನಿ, ಕರೆಕ್ಟಾಗಿ ತೋರಿಸ್ತೀನಿ. ನಾವು ಚಿಕ್ಕವರಾಗಿದ್ದಾಗ ಮನೆಯಿಂದ ಸ್ಕೂಲಿಗೆ ಹೋಗ್ತೀನಿ ಅಂತ ಹೇಳಿ ಬಂದು ಇಲ್ಲಿ ಬಂದು ಆಟ ಆಡ್ತಾಯಿದ್ವಿ ನಾವು. ಬಾಲ್ಯದ ನೆನಪುಗಳು ಇನ್ನೂ ಕಾಡ್ತಾ ಇದೆ ಈ ಜಾಗ ನೋಡಿದಾಗ. ತುಂಬ ಖುಷಿ ಆಯಿತು ಇವತ್ತು ಬಂದು. ಬನ್ನಿ, ನಾನು ನಿಮಗೆ ಕೆಳಗಡೆ ಕರ್ಕೊಂಡು ಹೋಗ್ತೀನಿ. ಕೊನೆಗೂ ಈ ದೇವಸ್ಥಾನದ ಹತ್ರ ಬಂದಾಯಿತು. ಇಲ್ಲಿರೋ ದೇವರು ಕೆಂಚಮ್ಮ ದೇವರು, ಕೆಂಚಮ್ಮ ಅಮ್ಮನವರ ದೇವರಿದು. ಇದು 1ನೇ ತಾರೀಕು 10ನೇ ತಿಂಗಳು 2020ರಲ್ಲಿ ಈ ಸ್ಟೆಪ್ಪು ಮಾಡಿದ್ದಾರೆ. ಮತ್ತು ಆಗ ನಾವೆಲ್ಲ ಚಿಕ್ಕದ್ರಲ್ಲಿರುವಾಗ ಇಲ್ಲಿ ಡೋರ್ ಗೀರ್ ಏನೂ ಇರಲಿಲ್ಲ. ಇಲ್ಲಿರೋ ಗುಹೆ ಎಲ್ಲ ಓಪನ್ ಆಗಿತ್ತು. ನಾವು ಈ ಕಡೆ ಸೈಡಿಂದ ಹೋಗಿ ಆ ಕಡೆ ಸೈಡಿಂದ ಬರ್ತಾಯಿದ್ವಿ. ಈಗ 2000 ನೋಡಿದ್ರಲ್ಲ ನೀವು, 2020ರಲ್ಲಿ ಇದೆಲ್ಲ ಮಾಡಿರೋದು. ಇಲ್ಲಿ ಗೇಟ್ ಮಾಡಿದ್ದಾರೆ ಈಗ ನೋಡಿ. ಇದರೊಳಗಡೆನೇ ಇರೋದು ಆ ಗುಹೆ. ಆ ಗುಹೆ ಇದರೊಳಗಡೆನೇ ಇರೋದು. ಅಲ್ಲಿ ನಿಮಗೆ ದೀಪ ಕಾಣಿಸ್ತಾ ಇದೆಯಲ್ಲ ಅಲ್ಲಿ.
ಅಂತೂ ನಾನು ನಿಮಗೆ ಗುಹೆ ಒಳಗಡೆ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಯಾಕೆ ಅಂದರೆ ಮೊದಲಿನ ಥರ ಇಲ್ಲ ಇಲ್ಲಿ, ಇವಾಗ ತುಂಬ ಚೇಂಜಸ್ ಆಗಿದೆ. ಇಲ್ಲಿಗೆ ಬರೋ ಟೂರಿಸ್ಟ್ಗಳಿಂದ ಚೇಂಜಸ್ ಆಗಿರೋದು.
ಹಾಗೆ ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶುಭ ದಿನ.